ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಪ್ರೊಫೆಸರ್ ಶಾಸ್ತ್ರಿ ಅವರ ತಾಯಿ ನಿಧನರಾಗಿರ್ತಾರೆ. ಆದರೆ ಅವರ ಅಂತಿಮ ಕಾರ್ಯಗಳನ್ನು ಆಕೆಯ ಅಳಿಯ ಮಾಡಿರ್ತಾರೆ. ಮಗ ಆಗಿ ಶಾಸ್ತ್ರಿಗಳಿದ್ರೂ ಕೂಡ ಇವರು ಗೋಮಾಂಸ ಭಕ್ಷಣೆಯನ್ನ ಮಾಡಿರೋದಲ್ಲದೆ, ಮಾಡಿದ್ದೀನಿ ಅಂತ ಎಲ್ಲ ಕಡೆನೂ ಹೇಳ್ಕೊಂಡು ಓಡಾಡಿದ್ದು ಅಲ್ಲದೆ, ಅದು ತಪ್ಪಲ್ಲ ಅಂತ ಹೇಳಿದ್ರಿಂದ ಆತನ ತಂದೆಗೆ ಇವ್ರ ಬಗ್ಗೆ ಸ್ವಲ್ಪ ಅಸಮಾಧಾನ ಇರುತ್ತೆ. ಮುಂದಿನ ಕಾರ್ಯವಾದರೂ ಆತ ಮಾಡ್ಲಿ ಅಂದ್ಬಿಟ್ಟು ಈತನ ತಂಗಿಯರು ಹೇಳಿ ಕಳಿಸಿದಾಗ ಈತ ಹೋಗ್ತಾರೆ. ಹೋದಾಗ ತಂದೆ ಮಾತ್ರ ನಿಷ್ಠುರವಾಗೇನೆ ಅವನು ಪ್ರಾಯಶ್ಚಿತ್ತ ಮಾಡ್ಕೊಂಡ್ರೆ ಮಾತ್ರ ಮುಂದಿನ ಕೆಲಸ ಮಾಡಬಹುದು, ಇವನು ಮಾಡಿದ್ರು ಮಾಡದಿದ್ರು ಸತ್ತಿರೋ ಪ್ರೇತಾತ್ಮಕ್ಕೆ ಏನು ವ್ಯತ್ಯಾಸವೇನೋ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾರೆ. ಈತಂಗೂ ಸ್ವಲ್ಪ ಅಸಮಾಧಾನ ಆಗತ್ತೆ. ಅಲ್ಲಿಂದ ಬೆಂಗಳೂರಿಗೆ ಹಿಂತಿರುಗ್ತಾರೆ. ಮನೆ ತಲುಪಿದ ಮೇಲೆ ಸ್ವಲ್ಪ ತಿಳಿಯಾಗಿ ಆಲೋಚನೆ ಮಾಡೋದು ಮನಸ್ಸಿಗೆ ಸುಲಭ ಅಂತ ಅನ್ಸುತ್ತೆ. ತಮ್ಮೊಳಗೆ ಮರಳ್ತಿರೋ ಭಾವನೆಗಳನ್ನ ಯಾರ ಜೊತೆ ಆದ್ರೂ ಹೇಳ್ಕೊಂಡ್ರೆ ಅವು ಸ್ಪಷ್ಟವಾಗತ್ತೆ ಅನ್ಸುತ್ತೆ. ಆದ್ರೆ ಯಾರ ಕೈಲಿ ಹೇಳ್ಕೊಳ್ಳೋದು? ಬೆಂಗಳೂರು ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ, ಕರ್ನಾಟಕದ ಹೊರಗಡೆನೂ ಬಾಂಬೆ, ಡೆಲ್ಲಿ, ಹೈದರಾಬಾದು, ಕಲ್ಕತ್ತೆ ಈ ಥರ ಸಂವಾದಗಳಲ್ಲಿ ಅವರನ್ನ ಗುರುಸ್ಥಾನದಲ್ಲಿ ಕೂರಿಸುವಂತ ಜನರು ಸಾಕಷ್ಟಿದ್ರು. ಆದ್ರೆ ಅವ್ರು ಯಾರ ಜೊತೆಗೂ ಹೇಳ್ಕೊಳ್ಳೋ ಭಾವನೆಗಳು ಅಲ್ಲ ಇವು. ಹೇಳ್ಕೊಂಡ್ರೆ ತಮ್ಮ ಪ್ರತಿಮೆಗೆ ಪ್ರಕಾಶಕ್ಕೆ ಕುಂದು ಬರುತ್ತೆ. ಅವರೆಲ್ಲ ತಮ್ಮನ್ನ ಟೀಕಿಸ್ತಾರೆ. ಧರ್ಮದ್ರೋಹಿಯನ್ನು ಧರ್ಮನಿಷ್ಠರು ಟೀಕಿಸ್ತಾರಲ್ಲ, ಆ ಥರ. ಒಳಗಿಂದೆಲ್ಲ ಸುರಿದುಕೊಂಡ್ರು ನಮ್ಮನ್ನ ತಕ್ಕಡಿಗೆ ಹಾಕೋದಿಲ್ಲ ಅನ್ನುವಂತಹ ಯಾರಾದ್ರೂ ಒಬ್ಬ ಆತ್ಮೀಯ ಸ್ನೇಹಿತ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನ್ಕೊಂತಾರೆ. ಸತ್ತ ಮೇಲೆ ಏನು ಉಳಿಯೋದಿಲ್ಲ. ನೆನಪು, ಚಿಂತನೆ, ಕಲ್ಪನೆ, ಭಾವನೆ ಇವೆಲ್ಲ ಶರೀರದ್ದು. ನರಮಂಡಲ, ನರಮಂಡಲದ ಕೇಂದ್ರವಾದ ಮೆದುಳು ಕೆಲಸ ಮಾಡೋವರೆಗೂ ಅದೆಲ್ಲ ಇರುತ್ತೆ. ಅದು ನಿಷ್ಕ್ರಿಯ ಆಗ್ಬಿಟ್ರೆ ವ್ಯಕ್ತಿ ಇರೋದಿಲ್ಲ. ಇನ್ನು ಶ್ರಾದ್ದ ಕರ್ಮ, ಸ್ಮರಣ ಸಂಸ್ಥೆಗಳೆಲ್ಲ ನೆನಪನ್ನ ಮುಂದುವರಿಸ್ಕೊಂಡು ಹೋಗುವಂತಹ ಸಾಧನಗಳು ಮಾತ್ರ ಅಂತ ಎಷ್ಟು ಹೇಳ್ಕೊಂಡ್ರು ಕೂಡ ತಾಯಿಯ ನೆನಪಿನ ತೀವ್ರತೆ ಹೆಚ್ಚಾಗ್ತಾನೆ ಇರುತ್ತೆ ಆತನಿಗೆ. ಹಿರಿ ಮಗನಾಗಿ ಒಂದ್ಸಲ ತಲೆ ಬೋಳಿಸ್ಕೊಂಡು ಜೋಯಿಸರು ಹೇಳೋ ಮಂತ್ರಕ್ಕೆ ತಕ್ಕ ಕೈಕರಣ ಮಾಡಿ ಮುಗಿಸಿದ್ರೆ ಅಪ್ಪ, ತಂಗಿಯರು, ಭಾವಂದ್ರು, ಊರ್ನವ್ರಿಗೂ ಎಲ್ರಿಗೂ ಸಂತೋಷ ಆಗತ್ತೆ. ಪ್ರಾಚೀನ ಕಾಲಕ್ಕಿಂತ ಈಗ ಪ್ರಾಯಶ್ಚಿತ್ತವನ್ನ ಹಗುರ ಮಾಡಿದ್ದಾರೆ ಅಂತ ಅಪ್ಪನೇ ಹೇಳಿದ್ರಲ್ವಾ. ಆಚರಣೆಯಲ್ಲಿ ನಾನು ಇನ್ನೂ ಹಗುರ ಮಾಡಿ ಶಾಸ್ತ್ರ ತೀರಿಸಬಹುದು. ನಮ್ಗಿಷ್ಟವಲ್ಲವಾದ ಎಷ್ಟೋ ಕೆಲಸ ನಾವು ಮಾಡೋಲ್ವೇ? ಮೇಲಧಿಕಾರಿಯ ಮಗುವಿನ ಮುಖ ಕೋತಿ ಹಂಗಿದ್ರು ಕೂಡ ಮುದ್ದಾಗಿದೆ ಅನ್ನಲ್ವಾ? ಇದು ಒಂದು ಹೊಸ ಅನುಭವ. ಶ್ರಾದ್ದ ಕರ್ಮದಲ್ಲಿ ಏನೇನ್ ಮಾಡ್ತಾರೆ, ಯಾವ ಯಾವ ಕಲಾಪದಲ್ಲಿ ಯಾವ ಯಾವ ಅರ್ಥ ಪ್ರತಿಪಾದಿಸ್ತಾರೆ, ಯಾವ ಯಾವ ಕಡೆಗಳಲ್ಲಿ ದಕ್ಷಿಣೆ ಕೇಳ್ತಾರೆ ಅನ್ನೋದನ್ನೆಲ್ಲ ಗಮನಿಸಿ ತಿಳ್ಕೊಂಡ್ರೆ ಅವುಗಳ ಮೋಸವನ್ನ ಕಿತ್ತು ಹೊರಹಾಕುವಂತಹ ಎರಡು ಲೇಖನ ಬರೀಬಹುದಲ್ವಾ ಅನ್ನೋ ಒಂದು ಆಲೋಚನೆ ಕೂಡ ಅವ್ರಿಗೆ ಬರುತ್ತೆ. ಮನೆಯಲ್ಲಿ ಹೆಂಡತಿ ಕೈಲೂ ಹೇಳ್ಕೊಳ್ಳೋ ಹಾಗಿಲ್ಲ. ಸಂಪೂರ್ಣ ಮಾತು ಬಿಟ್ಟು ಒಂದು ವರ್ಷ ಆಗಿದೆ ಅನ್ನೋದಕ್ಕೆ ಮಾತ್ರ ಅಲ್ಲ, ಬೀಫ್ ತಿಂದಿದ್ದು ಪಾಪ ಅಂತ ಒಪ್ಪಿ ಪ್ರಾಯಶ್ಚಿತ್ತ ಮಾಡ್ಕೋತೀನಿ ಅಂದರೆ ಅವಳು ಮತ್ತು ಅವಳ ಇಡೀ ಧರ್ಮದವರ ಆಹಾರವನ್ನು ಧಿಕ್ಕರಿಸ್ದಂಗೆ ಆಗತ್ತೆ. ದನದಿಂದ ಸಿಕ್ಕೋ ಪ್ರಮಾಣದ ಮಾಂಸ ಬೇರೆ ಯಾವ ಸಾಕು ಪ್ರಾಣಿಯಿಂದಲೂ ಸಿಕ್ಕೋದಿಲ್ಲ. ಆಡು ಕುರಿಯಿಂದ ಹತ್ತರಲ್ಲಿ ಒಂದು ಅಂಶನೂ ಸಿಕ್ಕೋದಿಲ್ಲ. ಕೋಳಿಯಿಂದ ನೂರರಲ್ಲಿ ಒಂದು ಅಂಶನೂ ಸಿಕ್ಕಲ್ಲ. ದನದ ಮಾಂಸ ಬಿಟ್ಟರೆ ಜನ ಆಹಾರಕ್ಕೆ ಏನು ಮಾಡ್ತಾರೆ? ಎಲ್ಲ ಜೀವಿಗಳಿಗೂ ಮನುಷ್ಯನ ಹಾಗೇನೆ ಜೀವ ಇದೆ. ಪ್ರಾಣಿ ಹಿಂಸೆ ಅನ್ನೋದೆಲ್ಲ ಪ್ರಕೃತಿ ನಿಯಮಕ್ಕೆ ವಿರೋಧ. ಜಿಂಕೆ ಇಲ್ಲದೆ ಹುಲಿ, ಕಪ್ಪೆ ಇಲ್ಲದೆ ಹಾವು ಬದುಕೋಕ್ಕಾಗತ್ತಾ? ಹುಲ್ಲು ತಿಂದು ಬದುಕೋ ಪ್ರಾಣಿಗಳು ಎಷ್ಟಿವೆ? ಅಲ್ಲದೆ ಇಡೀ ಪ್ರಪಂಚವನ್ನ, ಸಸ್ಯ ಸಂಕುಲವನ್ನ, ಪ್ರಾಣಿ ಸಂಕುಲವನ್ನ ಮನುಷ್ಯನ ಭೋಗಕ್ಕೆ ಅಂತ ದೇವರು ಸೃಷ್ಟಿಸಿದಾನೆ ಅಂತ ಅವಳ ಧರ್ಮ ಹೇಳಿರ್ಬೇಕಾದ್ರೆ ಈ ಮಾಂಸ ವರ್ಜ್ಯ, ಈ ಮಾಂಸ ಸ್ವೀಕಾರ್ಯ ಅನ್ನೋದ್ರಲ್ಲಿ ಏನ್ ಅರ್ಥ ಇದೆ ಅಂತ ಅವಳು ಹೇಳ್ತಾಳೆ. ಸ್ನೇಹಿತೆ ಅಲ್ದವಳು ಹೆಂಡ್ತಿನೇ ಅಲ್ಲ, ಅಂಥವಳ ಜೊತೆ ವಾಸ ಮಾಡೋದ್ರಲ್ಲಿ ಅರ್ಥನೂ ಇಲ್ಲ ಅಂತ ಅವ್ರಿಗನ್ಸುತ್ತೆ. ಸಿಗರೇಟನ್ನ ಹಚ್ತಾರೆ. ಸಂಜೆ ಆಗ್ತಾ ಬರುತ್ತೆ. ಫೋನು ದೀರ್ಘವಾಗಿ ಬಾರಿಸುತ್ತೆ. ಸ್ಥಳೀಯ ಕರೆ ಅಲ್ಲ ಇದು, ದಿಲ್ಲಿದು ಅಂತ ಅವ್ರಿಗನ್ಸುತ್ತೆ. ಉತ್ಸಾಹ ಪುಟಿಯುತ್ತೆ. ಎತ್ಕೊಳ್ತಾರೆ. ಲಕ್ಷ್ಮೀ ಧ್ವನಿ ಕೇಳುತ್ತೆ. ಸರ್, ಕುಣಿಗಲಿಂದ ಮಾತಾಡ್ತಾ ಇದ್ದೀನಿ, ಮೊದಲು ನಿಮ್ಮ ಸುಬ್ಬಣ್ಣ ಭಾವ ಮಾತಾಡ್ತಾರೆ ಅಂತ ಹೇಳ್ತಾಳೆ. ಆ ನಂತರ ಸುಬ್ಬಣ್ಣ ಭಾವ ಮಾತಾಡ್ತಾರೆ. ನೀವು ಹೋದ ಅರ್ಧ ಗಂಟೆಗೆನೆ ಜಯರಾಮ ಬಂದ. ನಿಮಗೆ ಜ್ಞಾಪಕ ಇದೆಯೋ ಇಲ್ಲೋ ಗೊತ್ತಿಲ್ಲ, ಮೀನಾಕ್ಷಿ ಮಗ ಅವನು. ಮದ್ರಾಸಲ್ಲಿ ಕಂಪ್ಯೂಟರ್ ಇಂಜಿನಿಯರ್ ಆಗಿದ್ದಾನೆ. ದೊಡ್ಡ ಕೆಲಸ ಒಂದು. ಅಜ್ಜಿ ಸತ್ತದ್ದು ತಿಳಿದು ಮದ್ರಾಸಿಂದಲೇ ಕಾರ್ ನಡೆಸ್ಕೊಂಡು ಬಂದಿದ್ದಾನೆ. ಎಷ್ಟು ದೊಡ್ಡ ಕಾರು ಅಂತೀರಾ? ಅದರಲ್ಲಿ ನಾನು, ಇವಳು, ಮೀನಾಕ್ಷಿ, ಜಲಜಾಕ್ಷಮ್ಮ ನಿಮ್ಮ ಕೈಯಲ್ಲಿ ಫೋನಲ್ಲಿ ಮಾತಾಡೋಣ ಅಂತಲೇ ಕುಣಿಗಲ್ಲಿಗೆ ಬಂದಿದ್ದೀವಿ. ಅಳಿಯ ಎಷ್ಟೇ ಶ್ರದ್ಧಾಭಕ್ತಿಯಿಂದ ಮಾಡಿದ್ರು ಮಗ ಇರುವಾಗ ಅವನು ಮಾಡೋದು ಹಾಗಾಗೋದಿಲ್ಲ. ಮಾತೃ ಋಣ ತೀರಿಸದೆ ಉಳ್ಕೋಬಾರದು ಅಂತ ಹೇಳ್ತಾರೆ. ಕುಣಿಗಲ್ಲಲ್ಲಿ ವಿರೂಪಾಕ್ಷ ಶಾಸ್ತ್ರಿಗಳನ್ನ ಕಂಡು ಮಾವಯ್ಯ ಅಂದದ್ದನ್ನ ಕೇಳಿದ್ವಿ. ಇಷ್ಟು ಪ್ರಾಯಶ್ಚಿತ್ತ ಸಾಕ ಅಂತ ಕೂಡ ಕೇಳಿದ್ವಿ. ಕಾಲ ಬದಲಾಯಿಸ್ತಿದೆ, ಶೇಷಶಾಸ್ತ್ರಿಗಳಿಗಿಂತ ನಾನೇನು ಹೆಚ್ಚು ತಿಳಿದವನಲ್ಲ, ಅಷ್ಟು ಸಾಕು ಅಂತ ಅವ್ರು ಹೇಳಿದ್ರು. ನೀವು ಸುಮ್ಮನೆ ಊರಿಗೆ ಬಂದುಬಿಡಿ, ದೂರ ದೂರದ ನೆಂಟರೆಲ್ಲ ಬರ್ತಾರೆ, ಕೂರಕ್ಕೆ ಮಲಗಕ್ಕೆ ಮನೇಲಿ ಜಾಗ ಸಾಲೋದಿಲ್ಲ. ಗಂಡಸರು ಗಂಡು ಹುಡುಗರೆಲ್ಲ ಹೇಗಿದ್ರು ದೇವಸ್ಥಾನದಲ್ಲೇ ಮಲಗಬೇಕು, ನೀವು ಹೇಗೂ ಅಲ್ಲೇ ಮಲಗ್ತೀರಾ. ಮೂರು ಹಗಲು ಮೂರು ರಾತ್ರಿ ಗುಡಿ ಪೌಳಿಯಿಂದ ಹೊರಗಡೆ ಹೋಗದೆ ಇದ್ರೆ ಆಯ್ತು. ಬೇಕಾದ ಥರ ಹಣ್ಣುಗಳಿರುತ್ತವೆ, ತಿನ್ನಿ. ಬೇಕಾದ್ರೆ ಫಲಹಾರ ಅಂತ ಅನ್ಕೊಂಡು ಒಂದಿಷ್ಟು ಅವಲಕ್ಕಿನೋ ಉಪ್ಪಿಟ್ಟೋ ಮಾಡಿಕೊಡ್ತಾರೆ. ಮೂರು ದಿನ ಕಳೆದು ಬಿಡಿ. ಪಶ್ಚಾತ್ತಾಪ ನಿಮ್ಮೊಳಗೆ ಆದ್ರೆ ಸಾಕು. ಸಾರ್ವಜನಿಕವಾಗಿ ಬರೆದು ಭಾಷಣ ಮಾಡೋದು ಬಿಡೋದು ಅದೆಲ್ಲ ನಿಮಗೆ ಸೇರಿದ್ದು. ಕಲಿಗಾಲದಲ್ಲಿ ಶಾಸ್ತ್ರಗಳನ್ನ ಹೆಸರಿಗೆ ಮಾತ್ರ ಆಚರಿಸಿದ್ರೆ ಸಾಕು. ಫೋನು ಇವಳು ಕೊಡ್ತೀನಿ ತಡೀರಿ ಅಂತ ಹೇಳಿದ್ರು.
ಆ ನಂತರ ವಿಶಾಲಿ, ಫೋನ್ನಲ್ಲಿ ಅವಳ ಧ್ವನಿ ಹೇಗಿರುತ್ತೆ ಅಂತ ನಾನು ಕೇಳೇ ಇರ್ಲಿಲ್ವಲ್ಲ ಅಂತ ಪ್ರೊಫೆಸರ್ ಅಂದ್ಕೊಳ್ತಾರೆ. ಆಕೆನೂ ಅದೇ ವಿಷಯ ಮಾತಾಡ್ತಾಳೆ. ಮೀನಾಕ್ಷಿ ಜಲಜಾಕ್ಷಿ ಕೂಡ ಅಷ್ಟೇನೆ. ಅಳಿಯ ಜಯರಾಮನು ಮಾತಾಡ್ತಾನೆ, ಮಾವ ನಿಮಗೆ ನನ್ನನ್ನು ನೋಡಿದ ನೆನಪು ಇರ್ಲಿಕ್ಕಿಲ್ಲ, ನಾನು ನಿಮ್ಮನ್ನು ಎಷ್ಟೋ ಸಲ ಟಿ ವಿಲಿ ನೋಡಿದ್ದೀನಿ, ಭಾಷಣ ಮಾಡ್ತಾ ಚರ್ಚೆಯಲ್ಲಿ ಭಾಗವಹಿಸ್ತಾ ಸಾರ್ವಜನಿಕ ವಿಷಯಗಳ ಮೇಲೆ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾ ಇರೋದನ್ನ ಕಂಡಿದ್ದೀನಿ. ಯಾರಾದರೂ ಮುಖ್ಯರಾದವರು ಸತ್ತಾಗ ಶೋಕ ಸಂದೇಶ ಹೇಳ್ತಾ ಇರೋದನ್ನು ಕೂಡ ಕೇಳಿದ್ದೀನಿ. ಈಗ ನೋಡು ನಮ್ಮ ಮಾವನ್ನ ಅಂತ ನನ್ನ ಹೆಂಡತಿಗೆ ತಕ್ಷಣ ತೋರಿಸ್ಬಿಡ್ತೀನಿ. ತಿಥಿ ಕರ್ಮ ದೊಡ್ಡಪ್ಪ ಮಾಡೋದಕ್ಕಿಂತ ನೀವು ಮಾಡೋದೇ ಲೀಗಲಿ ಮೋರ್ ಟೆನಬಲ್ ಅನ್ಸುತ್ತೆ. ನಾನು ಇದ್ದಕ್ಕಿದ್ದಂತೆ ಹೊರಟು ಡ್ರೈವ್ ಮಾಡ್ಕೊಂಡು ಬಂದ್ಬಿಟ್ಟೆ ಮಾವ. ನಾಳೆ ಬೆಳಗಿನ ಜಾವನೇ ಹೊರಟು ಮದ್ರಾಸ್ ತಲುಪ್ತೀನಿ, ವೈಕುಂಠದ ದಿನ ಮತ್ತೆ ಬರ್ತೀನಿ ಅಂತ ಅಂದ. ಕೊನೆಗೆ ಲಕ್ಷ್ಮಿ ಮಾತಾಡಿದ್ಲು, ನಾನು ಕರೀತಿದ್ದೀನಿ, ನೀವು ಈಗ ಬರೆದಿದ್ರೆ ಮುಂದೆ ಯಾವತ್ತೂ ಹುಟ್ಟದೂರಿನ ಸಂಬಂಧ ಕಡ್ದು ಹೋಗುತ್ತೆ ಸರ್. ಜನನಿ ಜನ್ಮಭೂಮಿಶ್ಚ ಅಂತಾರಲ್ವಾ, ಹಾಗೆ ತಾಯಿ ಸಂಬಂಧ ಹುಟ್ಟಿದೂರಿನ ಸಂಬಂಧ ಎರಡು ಒಂದೇ ಅಲ್ವಾ ಅಂತ ಅಂತಾಳೆ. ಇವರೆಲ್ಲ ಇಷ್ಟೊಂದು ಹೇಳುವಾಗ ಅವ್ರ ಮನಸ್ಸು ಸ್ಪಷ್ಟವಾಗತ್ತೆ. ದೇವಸ್ಥಾನದಲ್ಲಿ ಮೂರು ದಿನ ಮಲಗೋದು ಒಂದು ಅನುಭವನೇ. ಆನಂತರ ಬೇರೆ ಕೆಲಸ ಇಲ್ದಿದ್ದಾಗ ಲಕ್ಷ್ಮಿ ಮನೇಲಿ ಇರಬಹುದು ಅನ್ನೋ ಒಂದು ಕಲ್ಪನೆನೂ ಹುಟ್ಟುತ್ತೆ ಅವರಲ್ಲಿ. ಚಿಕ್ಕ ಹುಡುಗನಲ್ಲಿ ಅದೇ ಗುಡಿಯ ಒಳಗೆ ಹೊರಗೆ ಜಗಲಿ ಮೇಲೆ ಪೌಳಿಯಲ್ಲಿ ಹಿಡಿಯಾಟ ಜಿಗಿಯಾಟ ಅವತ್ಕೊಳ್ಳೋ ಆಟ ಆಡ್ತಿದ್ದಿದ್ದೆಲ್ಲ ನೆನಪಾಗತ್ತೆ. ಎಷ್ಟೋ ಮಧ್ಯಾಹ್ನಗಳಲ್ಲಿ ಆ ಜಗಲಿ ಮೇಲೆ ಮಲ್ಕೊಂಡು ನಿದ್ದೆ ಮಾಡಿದ್ದು ಉಂಟು. ಊರಿನ ಎಷ್ಟೋ ಜನರಿಗೆ ಆಡು ಕುರಿ ಕಾಯೋರಿಗೆ ಮಧ್ಯಾಹ್ನದ ವಿಶ್ರಾಂತಿ ತಾಣ ಕೂಡ ಅದೇ ಆಗಿತ್ತಲ್ವಾ ಅಂತೆಲ್ಲ ನೆನಪಿಗೆ ಬರುತ್ತೆ. ಆಯ್ತು ಲಕ್ಷ್ಮಿ, ನೀವೆಲ್ಲ ಇಷ್ಟು ಹೇಳಿದ್ಮೇಲೆ ಬರ್ತೀನಿ, ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಅವ್ರಂತಾರೆ. ಅವರು ಅತ್ತ ಫೋನ್ನ ಕೆಳಗಿಟ್ಟ ಮೇಲೆ ಇನ್ನೊಂದು ಸಿಗರೇಟ್ ಹಚ್ಚಿ ಕಿಟಕಿ ಕಡೆ ನೋಡ್ತಾ ಕೂತ್ಕೊಂತಾರೆ. ಮನಸ್ಸು ನಿರಳ ಆಗುತ್ತೆ. ಎಷ್ಟು ಚೆನ್ನಾಗಿ ಮಾತಾಡ್ತಾನಲ್ಲ ಅಳಿಯ ಜಯರಾಮ, ಮದ್ರಾಸ್ನ ಟಿ ವಿ ಚಾನಲ್ಲು ನನ್ನನ್ನು ತೋರಿಸ್ತಾನೆ ಅಂತ ಅನ್ನಲ್ವಾ. ಮನಸ್ಸಿಗೆ ಇವ್ರಿಗೆ ಉಲ್ಲಾಸ ಆಗಕ್ಕೆ ಶುರು ಆಯಿತು. ರಕ್ತ ಸಂಬಂಧ ಎಲ್ಲಿ ಹೋಗುತ್ತೆ, ನಮ್ಮ ಮಾವ ಅಂದರೆ ನನ್ನ ತಾಯಿ ಅಣ್ಣ ಅನ್ನೋ ವಾತ್ಸಲ್ಯ ಇರ್ಬೇಕು ಅವನಿಗೆ ಅಂತ ಅನ್ಕೊಂತಾರೆ. ಅವನ ಮೇಲೆ ಪ್ರೀತಿ ಹುಟ್ಟುತ್ತೆ. ಮುಂದಿನ ಸಲ ಮದ್ರಾಸ್ಗೆ ಹೋದಾಗ ಅವನ ಮನೆಗೆ ಹೋಗಿ ಬರಬೇಕು ಅಂತ ಮನಸ್ಸಿನಲ್ಲೇ ಟಿಪ್ಪಣಿ ಕೂಡ ಮಾಡ್ಕೊಳ್ತಾರೆ. ರಾತ್ರಿ ಒಬ್ಬರೇ ಊಟಕ್ಕೆ ಕೂತಾಗ ಕನ್ನಡ ಭಾಷೆಯ ವೈಶಿಷ್ಟ್ಯ ಮನಸ್ಸಿಗೆ ಬರುತ್ತೆ. ಅಳಿಯ ಅಂದರೆ ಸೋದರಳಿಯನೂ ಹೌದು, ಮಗಳ ಗಂಡನೂ ಹೌದು, ಸೊಸೆ ಅಂದರೆ ಮಗನ ಹೆಂಡತಿನೂ ಹೌದು, ಹೆಂಗಸಿಗೆ ಸೋದರನ ಮಗಳು, ಗಂಡಸಿಗೆ ಸೋದರಿಯ ಮಗಳು, ಮಾವ ಅಂದರೆ ತಾಯಿ ಸೋದರ ಅಂದರೆ ಹೆಂಡತಿಯ ಅಪ್ಪ, ಅತ್ತೆ ಅಂದರೆ ತಂದೆಯ ಸೋದರಿ ಅಥವಾ ಹೆಂಡತಿಯ ತಾಯಿ. ಸೋದರಿಕೆಯ ಸಂಬಂಧದಲ್ಲೇ ಕೊಟ್ಟು ತಂದು ಮಾಡ್ತಾ ಇದ್ದಿದ್ರಿಂದ ಬೇರೆ ಶಬ್ದದ ಅಗತ್ಯವನ್ನೇ ಅವ್ರು ಕಂಡಿರ್ಲಿಕ್ಕಿಲ್ಲ.
ಅದೇ ರಕ್ತವನ್ನ ಮರುಕಳಿಸಿದ್ರೆ ಸಂತಾನದ ಮೇಲೆ ಆಗೋ ಅಪಾಯವನ್ನು ಬಿಟ್ರೆ ಎಷ್ಟು ಚಂದ ಅಲ್ವಾ ಇದೆಲ್ಲ ಅಂತ ಅವ್ರಿಗನ್ಸುತ್ತೆ. ಈ ಜಯರಾಮನಿಗೆ ಮೂವತ್ತೆರಡು ಮೂವತ್ತ್ಮೂರು ಇರಬಹುದೇನೋ ಅಂತ ನೆನಪಾದಾಗ ಅರುಣಾಗಿಂದ ನಾಲ್ಕೈದು ವರ್ಷ ದೊಡ್ಡವನು ಅನ್ನೋ ಲೆಕ್ಕ ಅದು ಹೇಗೋ ನುಸುಳುತ್ತೆ. ಎಷ್ಟು ಚೆನ್ನಾದ ವರಸಾಮ್ಯ ಆಗ್ತಿತ್ತಲ್ವಾ ಅಂತ ಮಿಂಚಿದ ಕಲ್ಪನೆ ಎಷ್ಟೋ ಹೊತ್ತು ಹಾಗೆ ನಿಂತ್ಕೊಂಡ್ಬಿಡುತ್ತೆ. ರಾತ್ರಿ ಮಲ್ಕೊಂಡಾಗ ಅವ್ರಿಗೆ ಮತ್ತೊಂದು ಯೋಚನೆ ಬರುತ್ತೆ. ದೆಹಲಿಯ ಗಾಂಧಿ ಪ್ರತಿಷ್ಠಾನದವರು ಹೊರಗಡೆ ತಂದಿರೋ ತ್ರೈಮಾಸಿಕಕ್ಕೆ ಲೇಖನ ಬೇಡಿ ಅಗರ್ವಾಲ್ ಅನ್ನೋನು ಒಂದೇ ಸಮ ವರಾತ ಮಾಡ್ತಿದ್ದ. ಹಸು ಮತ್ತು ಗಾಂಧಿ ಅರ್ಥವ್ಯವಸ್ಥೆ ಅನ್ನೋ ಶೀರ್ಷಿಕೆ ಕೊಟ್ಟು ಯಂತ್ರದ ನೇಗಿಲು, ಕೃತಕ ರಾಸಾಯನಿಕಗಳನ್ನು ಬಳಸದೆ ಕೃಷಿಯಲ್ಲಿ ಉಳೋಕೆ ಮಾತ್ರವಲ್ಲದೆ ಗೊಬ್ಬರ ಮತ್ತು ಹೈನುಗಳಿಗೆ ಎತ್ತು ಹಸುಗಳು ಅತ್ಯಗತ್ಯವಾದದ್ದು. ಇಂತಹ ಕೃಷಿಯ ಫಸಲು ಆರೋಗ್ಯಕ್ಕೆ ಉತ್ತಮ. ಆದ್ರಿಂದ ಈ ಸನ್ನಿವೇಶದಲ್ಲಿ ಗೋಹತ್ಯೆ ನಿಷೇಧ ಅತ್ಯಗತ್ಯ ಅಂತ ಹೇಳ್ಬಿಟ್ಟು ಒಂದು ಲೇಖನ ಬರೆದ್ರೆ ಪ್ರಾಯಶ್ಚಿತ್ತನೂ ಆದ ಹಾಗಾಗತ್ತೆ. ಯಾವ ವಿಚಾರವಾದಿಗಳು ಓದೋದೂ ಇಲ್ಲ. ಓದಿದ್ರು ಗಾಂಧಿಯ ಅರ್ಥವ್ಯವಸ್ಥೆಯಲ್ಲಿ ಇದು ನಿಜ, ಆದರೆ ಇಲ್ಲಿ ವ್ಯಕ್ತಪಡಿಸಿರೋದು ನನ್ನ ಅಭಿಪ್ರಾಯ ಅಲ್ಲ ಅಂತ ಆಕ್ಷೇಪ ನಿವಾರಣೆ ಮಾಡ್ಕೊಳ್ಬಹುದಲ್ವಾ ಅನ್ನೋ ಉಪಾಯ ಕೂಡ ಅವ್ರಿಗೆ ಹೊಳೆಯುತ್ತೆ. ನಾಳೆ ಬೆಳಗ್ಗೆನೆ ಬರೆದ್ಬಿಟ್ಟು ಪೋಸ್ಟ್ಗೆ ಹಾಕ್ಬಿಟ್ರೆ ನಾಳದ ಬೆಳಗ್ಗೆ ಊರು ಪ್ರಯಾಣ ಮಾಡಬಹುದು ಅಂತ ನಿಶ್ಚಯ ಮಾಡ್ಕೊಳ್ತಾರೆ. ಸೊಗಸಾಗಿ ಶಾಂತವಾಗಿ ನಿದ್ದೆ ಬರುತ್ತೆ. ಬೆಳಗ್ಗೆ ಏಳ್ತಾರೆ. ಎದ್ದು ಸ್ವಲ್ಪ ತಿರುಗಾಡ್ಕೊಂಡು ಕಾಫಿ ಕುಡಿದು ಸಿಗರೇಟ್ ಹೊತ್ತಿಸಿ ಗಾಂಧಿಯ ಅರ್ಥವ್ಯವಸ್ಥೆಯ ಲೇಖನ ಆರಂಭಿಸಿ ಮೊದಲ ಪ್ಯಾರ ಮುಗಿಸೋಷ್ಟರಲ್ಲಿ ಫೋನ್ ಬರುತ್ತೆ. ಸರ್ ನಾವು ಅಂತ ಧ್ವನಿ ಹೇಳುತ್ತೆ. ಫೋನ್ನಲ್ಲಿ ಧ್ವನಿ ಗೊತ್ತಾಗಲ್ಲ ಅಂತ ಇವ್ರು ಹೇಳ್ತಾರೆ. ನಿನ್ನೆ ಕಾರಲ್ಲಿ ನಿಮ್ಮ ಊರಿಗೆ ಬಂದಿದ್ವಲ್ವಾ ಅಂತ ಹೇಳ್ಬಿಟ್ಟು ಬಂದು ಅವ್ರು ಹೇಳ್ತಾರೆ. ಏನು ಹೇಳಿ, ನಾವೊಂದು ಲೇಖನ ಬರಿಬೇಕು ಅಂತ ಇವ್ರು ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮಿಸಿ, ಆದರೆ ನಿಮಗೆ ಹೇಳಲೇಬೇಕಿತ್ತು. ನೀವು ತಾಯಿಯ ತಿಥಿ ಮಾಡೋಕ್ಕೆ ಊರಿಗೆ ಹೋಗಿ ಪ್ರಾಯಶ್ಚಿತ್ತ ಮಾಡ್ಕೊತೀರಾ ಅಂತ ಇಲ್ಲಿ ಕೆಲವರಿಗೆ ಹೇಗೋ ಗೊತ್ತಾಗೋಗ್ಬಿಟ್ಟಿದೆ. ನಿಮ್ಮ ಊರಿಗೆ ಸಿ ಐ ಡಿಗಳನ್ನ ಕಳಿಸಿ ನೀವು ಮಾಡೋ ಪ್ರತಿಯೊಂದು ಕೆಲಸನ ವಾಚ್ ಮಾಡಿ ಆಮೇಲೆ ದೊಡ್ಡದಾಗಿ ಪ್ರಕಟಿಸ್ಬೇಕು ಅಂತ ತೀರ್ಮಾನ ಕೂಡ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಮೊದಲೇ ನಿಮ್ಗೆ ಹೇಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ನಾನು ಹೋಗಲ್ಲ ಅಂತ ನಿಮ್ಮೆದುರು ತೀರ್ಮಾನ ಮಾಡದ್ನಲ್ಲ, ನೀವು ಹಾಗಂತ ಹೇಳಬೇಕಾಗಿತ್ತು ಅಂತ ಪ್ರೊಫೆಸರ್ ಹೇಳ್ತಾರೆ. ನಾವು ಹಾಗೆ ಹೇಳಿದ್ವಿ, ಅವನ ವಿಷಯ ನಿಮಗೆ ಗೊತ್ತಿಲ್ಲ, ಹೊರಗೊಂದು ಮುಖವಾಡ ಹಾಕ್ತಾನೆ, ಒಳಗೆ ಬೇರೆ ಮಾಡ್ತಾನೆ, ಅದಕ್ಕೆ ನಾವು ಸಿ ಐ ಡಿಗಳನ್ನ ಕಳಿಸೋದು, ನೀವು ಅದನ್ನ ಗುಟ್ಟಲ್ಲಿಟ್ಟಿರ್ಬೇಕು ಅಂತ ಅವ್ರು ನಮಗೆ ಎಚ್ಚರಿಕೆ ಕೊಟ್ಟರು ಅಂತ ಫೋನ್ ಅವರು ಹೇಳಿದ್ರು. ನೀವು ಯಾಕೆ ಅವ್ರಿಗೆ ನನ್ನ ತಾಯಿ ಸತ್ತದ್ದು, ನಾನು ಊರಿಗೆ ಹೋದದ್ದು ಹೇಳಿದ್ರಿ, ಇದೆಲ್ಲ ನಮ್ಮ ಖಾಸಗಿ ವಿಷಯ ಅಲ್ವಾ ಅಂತ ಪ್ರೊಫೆಸರ್ ಹೇಳ್ತಾರೆ. ರಾತ್ರಿ ಪಾರ್ಟಿಲಿ ಏನೇನೋ ಮಾತು ಬಂತು, ಹಿಂದೂ ಧರ್ಮ ಎಷ್ಟು ಸತ್ತು ನಾರೋ ಧರ್ಮ ಅಂತ ಹೇಳೋಕ್ಕೆ ಉದಾಹರಣೆಯಾಗಿ ಆವತ್ತಿನ ಬೆಳಗ್ಗೆ ತಾನೇ ನಡೆದ ಆ ಘಟನೆಯನ್ನ ಹೇಳಿದ್ವಿ. ನೀವೊಬ್ರು ಅನ್ಯಾಯಕ್ಕೆ ತುತ್ತಾದವರು, ಆದ್ರೂ ಕೂಡ ಕುಗ್ಗದೆ ಬಗ್ಗದೆ ಹೋರಾಡ ವೀರರು ಅಂತ ಬಿಂಬಿಸೋ ಸದುದ್ದೇಶನೂ ನಮ್ದಾಗಿತ್ತು ಸರ್ ಅಂತ ಅವ್ರು ಹೇಳ್ತಾರೆ.
ಆಗ ಪ್ರೊಫೆಸರ್ ಕೇಳ್ತಾರೆ, ಯಾರ್ಯಾರಿದ್ರು ಅಲ್ಲಿ ಅಂತ ಕೇಳಿದಾಗ, ಅವೆಲ್ಲ ಯಾಕೆ ಬಿಡಿ ಸಾರ್ ಅಂತ ಫೋನ್ ಮಾಡಿದವ್ರು ಹೇಳ್ತಾರೆ. ಕಾಳೇನಹಳ್ಳಿ ಪ್ರಕಾಶ್ ಗೌಡ, ರಾಮರಾಜು, ಆನಂದಪ್ಪ ಬಡಿಗೆರಹಳ್ಳಿ, ಜಯೇಂದ್ರ ಹುಣಸೇರು ಇವರೆಲ್ಲ ಇರಬೇಕಲ್ವಾ ಅಂತ ಇವರೇ ಕೇಳಿದಾಗ, ಸಾರ್ ನಿಮಗೆಲ್ಲ ಗೊತ್ತಾ, ನಿಮ್ಮ ಸಿ ಐ ಡಿಗಳನ್ನು ಇಟ್ಟಿದ್ದೀರಾ ಅಂತ ಆ ಫೋನ್ ಮಾಡಿದವ್ರು ಕೇಳ್ತಾರೆ. ಸಿ ಐ ಡಿ ಏನು ಬೇಕಿಲ್ಲ, ನನ್ನಿಂದಲೇ ಪ್ರಸಿದ್ಧಿಗೆ ಬಂದು ನನ್ನ ವಿರುದ್ಧನೇ ತಿರುಗಿರೋ ಕ್ರಿಮಿನಲ್ಗಳು ಇವರು, ಅವರನ್ನ ಒಂದ್ ದಿವಸ ತುಳಿದು ಬಿಡ್ತೀನಿ, ನನ್ನ ವಿರುದ್ಧದ್ದು ಮಾತ್ರ ಅಲ್ಲ, ಅವ್ರು ಯಾವ ಒಂದು ಲೇಖನನು ಯಾವ ಪತ್ರಿಕೆಯಲ್ಲೂ ಪ್ರಕಟ ಆಗದೆ ಇರೋ ಹಾಗೆ ಮಾಡ್ತೀನಿ ಅಂತ ಹೇಳಿ ಅಂದ್ಬಿಟ್ಟು ಪ್ರೊಫೆಸರ್ ಕೋಪದಿಂದ ಬುಸ್ಗುಡ್ತಾರೆ. ಫೋನನ್ನು ಕೆಳಗಿಟ್ಟ ಮೇಲೆ ಎಷ್ಟೋ ಹೊತ್ತಿನ ನಂತರ ಕೋಪ ಸ್ವಲ್ಪ ಕಡಿಮೆ ಆಗತ್ತೆ. ಅಲ್ಲ, ಇವರೆದುರಿಗೆ ಅದನ್ನೆಲ್ಲ ಬೈದಿದ್ದು ಸರಿ ಆಯ್ತಾ ಅಂತ ಚಿಂತಿಸಕ್ಕೆ ಶುರು ಮಾಡ್ತಾರೆ. ನನಗೂ ಕೋಪ ಬರುತ್ತೆ ಅಂತ ಬೋಳಿ ಮಕ್ಕಳಿಗೆ ಅರ್ಥವಾಗ್ಲಿ, ಬೈದದ್ದೇ ಸರಿ, ಕರ್ನಾಟಕದ ಈ ಚಿಲ್ಲರೆಗಳಿಗೆ ನಾನು ಕೇರ್ ಮಾಡಬೇಕಾಗಿಲ್ಲ, ನಾನು ಆಲ್ ಇಂಡಿಯಾ ಲೆವೆಲಲ್ಲಿರೋನು, ಇಂಟರ್ನ್ಯಾಷನಲ್ ವಿಸ್ತಾರದಲ್ಲಿರೋ ನಾನು ಅಂತ ತಮಗೆ ತಾವೇ ಆತ್ಮವಿಶ್ವಾಸವನ್ನು ತಂದ್ಕೊಂತಾರೆ. ಅಷ್ಟೊತ್ತಿಗೆ ಹಸು ಕಾಣಿಸ್ಕೊಳ್ಳುತ್ತೆ. ಒಳಗಡೆ ಹೋಗ್ತಾರೆ. ಅಡುಗೆಯ ಕ್ಯಾಥರಿನ್ ಕುಟ್ಟಿಗೆ ಹೇಳ್ಬಿಟ್ಟು ಆಮ್ಲೆಟ್ಟು ಬ್ರೆಡ್ ಟೋಸ್ಟನ್ನು ಮಾಡಿಸ್ಕೊಂಡು ಟೋಸ್ಟನ್ನು ಬಾಳೆಹಣ್ಣಿನ ಜೊತೆ ತಿಂದು ಕಾಫಿ ಕುಡಿತಾರೆ. ಮತ್ತೆ ತಮ್ಮ ಅಧ್ಯಯನ ಕೋಣೆಗೆ ಬರ್ತಾರೆ, ಸಿಗರೆಟ್ ಹೊತ್ತಿಸ್ತಾರೆ. ಆ ಸೂಳೆ ಮಗ ಕಾಳೇನಹಳ್ಳಿ ಪ್ರಕಾಶ್ ಗೌಡನ ಜೊತೆ ಸ್ನೇಹವಾಗೇ ಇದ್ದೀನಿ. ತಂದೆ ತಾಯಿಯರನ್ನ ನೋಡೋಕ್ಕೆ ಊರಿಗೆ ಹೋಗದವನು ಅದರ ಪಕ್ಕ ಇರೋ ಊರು ಕಾಳೇನಹಳ್ಳಿಗೆ ಹೋಗಿ ಈ ಸೂಳೆ ಮಗನ ಮಗಳ ಮದುವೆಗೂ ಕೂಡ ಹೋಗಿದ್ದೆ. ಆದ್ರೂ ಕೂಡ ನನ್ನ ವಿರುದ್ಧದ ಚಳಿವಳಿಯಲ್ಲಿ ಅವನು ಸೇರ್ಕೊಂಡಿದ್ದಾನೆ. ಬೇಡ ಅಂದ್ರೂ ಕೂಡ ಅಸೆಂಬ್ಲಿ ಎಲೆಕ್ಷನ್ಗೆ ನಿಂತ್ಕೊಂಡು ಸೋತ. ನಾನು ಅವನ ಪರ ಮನಸ್ಸಿಟ್ಟು ಪ್ರಚಾರ ಮಾಡ್ಲಿಲ್ಲೋ ಅನ್ನೋ ಅಸಮಾಧಾನ ಅವನಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಉಳಿದ ಎಲ್ಲರನ್ನೂ ತುಳಿತಿದ್ರೆ ನಾನು ಶಾಸ್ತ್ರಿನೇ ಅಲ್ಲ ಅಂತ ಅವ್ರ ಮನಸ್ಸಿನಲ್ಲೇ ಮೌನ ಪ್ರತಿಜ್ಞೆ ಮಾಡ್ತಾರೆ. ಕಂಪ್ಯೂಟರ್ ಮುಂದೆ ಕೂತಾಗ ಲೇಖನ ಮತ್ತೆ ಪುನರಾರಂಭ ಆಗೋದೇ ಇಲ್ಲ. ನಿಲ್ಲಿಸಿದ ಅಂಶದಿಂದ ಮುಂದಿನ ವಿಚಾರ ಏನು ತಲೆಗೆ ಹೊಳಿತಾನೇ ಇಲ್ಲ. ಸುಮಾರು ಕಾಲು ಗಂಟೆ ಹೆಣಗದ ಮೇಲೆ ಇದನ್ನು ಬರೀದಿದ್ರೆ ಏನಾಗುತ್ತೆ ಅಂತ ಕೈ ಬಿಡ್ತಾರೆ. ಎದ್ದು ಹೋಗ್ತಾರೆ, ತಮ್ಮ ಹಾಸಿಗೆ ಮೇಲೆ ಮೈ ಚಾಚ್ತಾರೆ. ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದ ನೆನಪಾದರೂ ಕೂಡ ಕಣ್ಣು ಮುಚ್ಚಿಕೊಂಡಾಗ ಹೆಂಗಸರಿಗಿಂತ ಗಂಡು ಮಕ್ಕಳಿಗಿಂತ ಅಳಿಯಂದ್ರ ಮೇಲೆ ಆಕ್ರಾಸ್ತೆ ಹೆಚ್ಚಾಗುತ್ತೆ. ಹಿರಿಯ ಅಳಿಯ ಅಂತ ಸುಬ್ಬಣ್ಣ ಭಾವನ ಮೇಲೆ ವಿಶೇಷ ಪ್ರೀತಿ ಇತ್ತು. ಹೇಗೋ ತಲೆ ಬೋಳಿಸ್ಕೊಂಡು ಶವ ಸಂಸ್ಕಾರ ಮಾಡಿದರೆ ಅವರೇ ಎಲ್ಲವನ್ನು ಮಾಡಿ ಮುಗಿಸೋದು ಸರಿ ಅಂತ ಒಂದು ಆಲೋಚನೆ ಬರಕ್ಕೆ ಶುರು ಆಗುತ್ತೆ. ಈ ಸೂಳೆ ಮಗ ಪ್ರಕಾಶ್ ಗೌಡ ಪಕ್ಕದ ಹಳ್ಳಿಯವನು, ನಾನು ಬಂದಿದ್ದೀನಾ ಇಲ್ವಾ, ಎಲ್ಲಿ ಮಲಗಿದ್ದೀನಿ, ಎಲ್ಲಿ ಕೂತಿದ್ದೀನಿ, ಎಲ್ಲಿ ತಲೆ ಬೋಳಿಸ್ಕೊಂಡೆ, ಎಲ್ಲಿ ಬ್ರಾಹ್ಮಣರಿಗೆ ನಮಸ್ಕಾರ ಮಾಡಿದೆ, ಯಾವ ಹಸುಗೆ ಪೂಜೆ ಮಾಡೋದನ್ನ ದಾನ ಕೊಟ್ಟೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಲೇಖನ ಬರೀತಾನೆ ಅನ್ನೋ ಒಂದು ಅನುಮಾನ ಅವ್ರಿಗೆ ಖಚಿತವಾಗುತ್ತೆ. ಬರೆದ್ರೆ ಬರ್ಕೊಳ್ಳಿ, I don't care. ಶಂಕರಾಚಾರ್ಯರೇ ಸನ್ಯಾಸ ನಿಯಮವನ್ನು ಬದಿಗಿಟ್ಟು ತಾಯಿ ಅಂತ್ಯ ಸಂಸ್ಕಾರ ಮಾಡಿದ್ರು ಅಂತ ನಾನು ಕೂಡ ಒಂದು ಲೇಖನ ಬರೀತೀನಿ. ಮಾತೃವಿನ ಪಾವಿತ್ರ್ಯವನ್ನು ಹೀಯಾಳಿಸಿ ಲೇವಡಿ ಮಾಡುವಂತಹ ಇವರ ಕೀಳು ಸಂಸ್ಕೃತಿಯನ್ನು ಹಿಡಿದು ಜಾಲಾಡ್ಬಿಡ್ತೀನಿ ಅಂತ ಮತ್ತೆ ಧೈರ್ಯ ತಾಳ್ಕೊಂಡ್ರು. ಹೊಸ ಸಿಗರೆಟ್ ಹಚ್ಚಿದ್ರು, ಧೈರ್ಯಕ್ಕೆ ಮತ್ತೆ ಸ್ಥಿರತೆಯನ್ನು ಕೂಡ ಕೊಡ್ತಾರೆ. ಸಂಜೆ ಹೊತ್ತಿಗೆ ಮತ್ತೊಂದು ದಾರಿ ಹೊಳೆಯುತ್ತೆ. ಅಲ್ಲ, ಊರಲ್ಲಿ ಸುಬ್ಬಣ್ಣ ಭಾವ ಮಾಡಿದ್ರೆ ಮಾಡ್ಕೊಂಡ್ಲಿ, ನಾನು ಗಯಾ ಕ್ಷೇತ್ರಕ್ಕೆ ಹೋಗಿ ಅಮ್ಮನಿಗೆ ಪಿಂಡ ಹಾಕ್ತೀನಿ. ನಂಬಿಕೆ ನಿಜವೇ ಆಗಿದ್ರೆ ಅಮ್ಮ ನೇರವಾಗಿ ವಿಷ್ಣುಪಾದವನ್ನೇ ಸೇರ್ತಾಳೆ. ಮತ್ತೆ ಮತ್ತೆ ಪಿಂಡಕ್ಕೆ ಕಾಯೋ ಬವಣೆ ಇಲ್ಲದೆ ಎಲ್ಲಿಗೆ ಹೋಗ್ತೀನಿ, ಏನು ಮಾಡ್ತೀನಿ ಅಂತ ಯಾರಿಗೂ ಹೇಳೋದು ಬೇಡ ಅನ್ನೋ ಒಂದು ಮಾರ್ಗ ಅವ್ರಿಗೆ ಗಟ್ಟಿ ಆಗ್ತಾ ಹೋಗುತ್ತೆ. ರಾತ್ರಿ ನಿದ್ದೆ ಹತ್ತಕ್ಕೆ ಮೊದಲು ವೈಕುಂಠ ಸಮಾರಾಧನೆ ಆಗೋ ತನಕ ಊರಲ್ಲಿ ನನ್ನ ಬೇಹು ಕಾಯ್ತಾರೆ, ಬೆಂಗಳೂರಲ್ಲೂ ಕಾಯ್ತಾರೆ. ನಾನು ಎಲ್ಲಿಗೆ ಹೋದ್ರೂ ಕೂಡ ತಿಥಿ ಮಾಡಕ್ ಹೋಗಿದ್ದ, ಪ್ರಾಯಶ್ಚಿತ್ತ ಮಾಡ್ಕೊಂಡ ಅನ್ನೋ ಕೀಟಲೆ ಸುದ್ದಿಗಳು ಪತ್ರಿಕೆಗಳಲ್ಲಿ ಬರುತ್ತವೆ. ನಾನು ಬೆಂಗಳೂರಲ್ಲೇ ಇರಬೇಕು, ಬಂದು ಫೋನನ್ನು ತಗೋಬೇಕು, ಆಮೇಲೆ ಒಂದ್ ದಿವಸ ಗಯಾಕ್ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ಕೊಳ್ತಾರೆ. ಭೌತವಾದ ಮತ್ತು ಪ್ರಗತಿ ಅನ್ನೋ ವಿಷಯ ಕುರಿತು ಪಟ್ನಾ ವಿಶ್ವವಿದ್ಯಾನಿಲಯದಲ್ಲಿ ಎರಡು ಉಪನ್ಯಾಸ ಕೊಡಿ, ನೀವು ಹೇಳಿದ ದಿನದಲ್ಲಿ ನಾವು ಇಟ್ಕೋತೀವಿ ಅಂದ್ಬಿಟ್ಟು ಒಂದು ವರ್ಷದಿಂದ ಪ್ರೊಫೆಸರ್ ಸಿನ್ಹಾ ಹೇಳ್ತಾನೆ ಇರ್ತಿದ್ರು. ಅವ್ರಿಗೆ ಫೋನ್ ಮಾಡಿಬಿಟ್ಟು ತಾರೀಖು ಪಕ್ಕ ಮಾಡಿಬಿಟ್ರೆ ಪಟ್ನಾ ಬೆಂಗಳೂರು ಮತ್ತು ಪಟ್ನಾ ವಾಪಸ್ ಬರೋ ವಿಮಾನ ದರನು ಸಿಕ್ಕತ್ತೆ, ಎರಡು ಉಪನ್ಯಾಸದಿಂದ ಹತ್ತು ಸಾವಿರ ಸಂಭಾವನೆನೂ ಬರುತ್ತೆ ಅಂತ ಅವನು ಹೇಳಿದ್ದ. ಈ ಸಂಭಾವನೆ ಹಣದಲ್ಲೇನೆ ಪಟ್ನಾದಿಂದ ಗಯಾ, ಗಯಾದಲ್ಲಿ ಶ್ರಾದ್ದದ ಖರ್ಚು ಕೂಡ ಕಳೆಯುತ್ತೆ ಅನ್ನೋ ಒಂದು ಪರಿಹಾರ ಪ್ರೊಫೆಸರ್ಗೆ ಕಾಣಿಸ್ತಾ ಹೋಗುತ್ತೆ. ಆಗ್ಲೇ ಎದ್ದೇಳ್ತಾರೆ, ವಿಳಾಸದ ಪುಸ್ತಕವನ್ನು ತೆಗಿತಾರೆ, ಪಟ್ನಾಕ್ಕೆ ಫೋನ್ ಮಾಡ್ತಾರೆ, ಪ್ರೊಫೆಸರ್ ಸಿನ್ಹಾನು ಸಿಗ್ತಾರೆ. ಗೋಡೆ ಮೇಲಿದ್ದ ಕ್ಯಾಲೆಂಡರ್ ನೋಡ್ತಾ ಅವರು, ನೀವು ಹೇಳೋ ಎರಡು ದಿನನೂ ನಮಗೆ ಹೊಂದುತ್ತೆ, ಯಾವ ವಿಮಾನದಲ್ಲಿ ಬರ್ತೀರಾ ಅಂತ ತಿಳಿಸಿದ್ರೆ ನಾನು ಏರ್ಪೋರ್ಟ್ಗೆ ಬರ್ತೀನಿ ಅಂತ ಸಿನ್ಹಾ ಹೇಳ್ತಾರೆ. ಅವರು ಕೂಡ ಭೌತವಾದಿಗಳು, ವಿಚಾರವಾದಿಗಳು, ಪ್ರಗತಿಪರರು. ಒಮ್ಮೆ ಅವರು ಸ್ವಾಗತಕ್ಕೆ ಸಿಕ್ಕಿಬಿಟ್ರೆ ಗಯಾಕ್ಕೆ ಹೋಗೋದನ್ನು ಮುಚ್ಚಿಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೊದಲೇ ಪಟ್ನದಲ್ಲಿ ಇಳ್ಕೊಂಡು ನೇರವಾಗಿ ಗಯಾಕ್ಕೆ ಹೋಗೋದು, ಪಟ್ನಾಕ್ಕೆ ಹಿಂತಿರುಗಿದ ಮೇಲೆ ಟ್ಯಾಕ್ಸಿ ಮಾಡಿಕೊಂಡು ವಿಶ್ವವಿದ್ಯಾನಿಲಯದ ಅತಿಥಿ ಗೃಹಕ್ಕೆ ಹೋಗೋದು ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡಿಬಿಟ್ಟು, ನಾನು ಯಾವ ವಿಮಾನದಲ್ಲಿ ಬರ್ತೀನಿ ಅಂತ ಖಾತ್ರಿ ಆಗಿಲ್ಲ, ಯಾವುದ್ರಲ್ಲಿ ಬಂದ್ರೂ ಕೂಡ ಖಂಡಿತ ಹಿಂದಿನ ದಿನ ಪಟ್ನ ತಲುಪ್ತೀನಿ, ನಿಲ್ದಾಣದಿಂದ ಅತಿಥಿ ಗೃಹಕ್ಕೆ ನಾನೇ ಬರ್ತೀನಿ, ಅಲ್ಲಿ ನನ್ನ ಕೋಣೆಯನ್ನ ಕಾಯ್ದಿರಿಸಿ ಅಂತ ಸಿನ್ಹಾಗೆ ಹೇಳೋದು ಅನ್ನೋ ಒಂದು ಉಪಾಯ ಕ್ಷಣದಲ್ಲಿ ಅವ್ರಿಗೆ ಹೊಳೆಯುತ್ತೆ. ಊರಲ್ಲಿ ವೈಕುಂಠ ಮುಗಿಯೋ ದಿನದವರೆಗೂ ಅವರು ಬೆಂಗಳೂರನ್ನು ಬಿಟ್ಟು ಹೋಗೋದಿಲ್ಲ. ಆ ಅವಧಿಯಲ್ಲಿ ಅವರು ನಾಲ್ಕಾರು ಸಮಾರಂಭಗಳಲ್ಲೂ ಕೂಡ ಭಾಗವಹಿಸ್ತಾರೆ. ಸಾರ್ವಜನಿಕ ಪ್ರಾಮುಖ್ಯವುಳ್ಳ ಆ ಸಂಗತಿಗಳನ್ನು ಕುರಿತು ಎರಡು ಪ್ರತ್ಯೇಕ ಹೇಳಿಕೆಗಳನ್ನು ಕೂಡ ಕೊಡ್ತಾರೆ. ಅವೆಲ್ಲ ಕೂಡ ಟಿವಿಯಲ್ಲೂ ಬರುತ್ತವೆ, ಪತ್ರಿಕೆಗಳಲ್ಲೂ ಫೋಟೋ ಸಹಿತ ವರದಿ ಆಗತ್ತೆ. ಆದ್ರೆ ಊರಿಂದ ಯಾವ ಫೋನು ಬರೋದಿಲ್ಲ. ತಂಗಿಯರು, ಭಾವಂದಿರು, ಲಕ್ಷ್ಮಿ ಯಾರಿಂದಲೂ ಕೂಡ ಬರೋದಿಲ್ಲ. ಗಯಾಕ್ಕೆ ಹೋಗಿ ಮಾಡಿದೆ ನನ್ನನ್ನು ಪ್ರಾಯಶ್ಚಿತ್ತದ ಅಪಮಾನಕ್ಕೆ ಒಳಗೆ ಮಾಡೋ ನಿಮ್ಮ ಶಾಸ್ತ್ರಕ್ಕೆ ಪರ್ಯವಾಗಿ ಅಂತ ಹೇಳ್ಬಿಟ್ಟು ಆಮೇಲೆ ಹೇಳಿದ್ರಾಯ್ತು ಅಂತ ಕೂಡ ಮನಸ್ಸಿನಲ್ಲಿ ಅವರು ನಿಶ್ಚಯ ಮಾಡ್ಕೊಂತಾರೆ.
ಪ್ರೊಫೆಸರ್ ಉತ್ತರ ಹಿಂದೂಸ್ತಾನದಲ್ಲಿ ಸಾಕಷ್ಟು ಓಡಿದ್ದ ಓಡಾಡಿದ್ರು. ಆದ್ರೂ ಕೂಡ ಅವರ ಸಂಚಾರ ದೊಡ್ಡ ದೊಡ್ಡ ನಗರಗಳ ಮಧ್ಯೆ ಮಾತ್ರ ಇರ್ತಿತ್ತು. ವಿಮಾನ ನಿಲ್ದಾಣ, guest house, star hotel, taxi ನಿಲ್ದಾಣ ಈ ಥರಗಳಲ್ಲಿ ಅವರ ಹೆಸರಿನ ರಟ್ಟು ಹಿಡಿದು ಸ್ವಾಗತಿಸೋ ಸ್ವಯಂ ಸೇವಕರು ಅಥವಾ ಕಾರ್ಯದರ್ಶಿಗಳು ಯಾವಾಗಲೂ ಇರ್ತಿದ್ರು. ಹೀಗಾಗಿ ಅವ್ರಿಗೆ ಹಿಂದಿ ಸರಿಯಾಗಿ ಬರ್ತಾ ಇರಲಿಲ್ಲ. ಬೇರೆಯವರು ಮಾತಾಡೋದು ಸ್ವಲ್ಪ ಅರ್ಥವಾಗ್ತಿತ್ತು, ಆದರೆ ವಾಕ್ಯ ರಚನೆ ಮಾಡಿ ಮಾತಾಡೋದು ಇವರಿಗೆ ಸ್ವಲ್ಪ ಅಸಾಧ್ಯ ಅನ್ನಿಸ್ತಿತ್ತು. ಇಂಗ್ಲಿಷ್ ವ್ಯಾಕರಣವನ್ನ ಹಿಂದಿಗೆ ಅನ್ವಯಿಸಿದ್ರೆ ಕೆಲವು ಹಿಂದಿ ಶಬ್ದಗಳಿಗೆ ಇಂಗ್ಲಿಷ್ ಶಬ್ದವನ್ನು ಜೋಡಿಸಿ ಕೇಳೋರಿಗೆ ಅರ್ಥವಾಗದೇ ಇದ್ದಾಗ ಕನ್ನಡ ಪದಗಳನ್ನು ಕೂಡ ಹಾಕ್ತಾ ಇದ್ರು, ಕಷ್ಟಪಡ್ತಾ ಇದ್ರು. ಆದ್ರೆ ಗಯಾದ ಪಂಡರ ಹತ್ರ ಇವರ ಭಾಷೆಗೆ ಕಷ್ಟನೇ ಆಗ್ಲಿಲ್ಲ. ಭಾರತದ ಎಲ್ಲ ಕಡೆಯ ಎಲ್ಲ ಭಾಷಿಕರ, ವಿದೇಶದಲ್ಲಿ ನೆಲೆಸಿರುವ ಭಾರತೀಯರ ಜೊತೆಗೆ ಮತ್ತು ಬೇರೆ ಬೇರೆ ಜನಗಳ ಜೊತೆ ವ್ಯವಹರಿಸಿ ವ್ಯವಹರಿಸಿ ಸಾಕಷ್ಟು ಭಾಷಾ ಜ್ಞಾನವನ್ನ ಆ ಪಂಡರು ಪಡ್ಕೊಂಡಿದ್ರು. ಆ ಪಂಡರುಗಳು ಇರೋ ಜಾಗನೇ ಇದು. ಇವ್ರಿಗೆ ಸಿಕ್ಕಿದ ಒಬ್ಬ ಪಂಡ ಸ್ಪಷ್ಟವಾದ ಕನ್ನಡ ಮತ್ತು ಇಂಗ್ಲಿಷುಗಳನ್ನು ಬೆರೆಸಿ ಒಟ್ಟು ಐದು ಸಾವಿರ ರೂಪಾಯಿ ಕೊಟ್ಬಿಡಿ, ಮೇಲೆ ದಕ್ಷಿಣೆಗಾಗ್ಲಿ ಕ್ಷೌರಿಕನಿಗಾಗ್ಲಿ ಬೇರೆ ಯಾವುದಕ್ಕೂ ಒಂದು ಕಾಸು ಕೇಳಲ್ಲ ಅಂತ ಕರಾರು ಮಾಡ್ಕೊಳ್ತಾನೆ. ತಮ್ಮ ಉಪನ್ಯಾಸದ ಸಂಭಾವನೆ ಹತ್ತು ಸಾವಿರ, ಇದು ಅದರಲ್ಲಿ ಅರ್ಧ ಮೊತ್ತ ಮಾತ್ರ ಅಂತ ಲೆಕ್ಕದಿಂದ ಇವರು ಒಪ್ಕೊಂತಾರೆ. ಶ್ರಾದ್ದ ಕರ್ಮ ಆರಂಭಿಸಕ್ಕೆ ಮೊದಲು ಇವರು ಆಯುಷ್ ಕರ್ಮ ಮಾಡಿಸ್ಕೋಬೇಕಾಗಿತ್ತು. ನಾನು ತಲೆ ಬೋಳಿಸ್ಕೊಳ್ಳೋದಿಲ್ಲ, ಶಾಸ್ತ್ರಕ್ಕೆ ಅಂತ ಒಂದು ತುಂಡು ಕೂದಲು ತೆಗೆಯೋಕೆ ಹೇಳಿ ಅಂತ ಹೇಳ್ಬಿಟ್ಟು ಇವರು ಅವನಿಗೆ ಸ್ಪಷ್ಟವಾಗಿ ಹೇಳ್ತಾರೆ. ಆಯ್ತು ಅಂತ ಅವನು ಕೆಲವು ಮಂತ್ರಗಳನ್ನ ಹೇಳ್ತಾನೆ. ಇವ್ರ ತಲೆ ಮೇಲೆ ನೀರು ಚಿಮುಕಿಸ್ಬಿಟ್ಟು ಒದ್ದೆ ಮಾಡಿ ಕಾದು ನಿಂತಿದ್ದ ನಾಪತನಿ ನಾಪಿತನಿಗೆ ಹಿಂದಿಯಲ್ಲಿ ಸೂಚನೆಯನ್ನು ಕೂಡ ಕೊಡ್ತಾನೆ. ನದಿ ದಂಡೆ ಒಂದಿನ ಕಲ್ಲಿನ ಮೇಲೆ ಆ ನಾಪಿತ ಇವರನ್ನ ಕೂರಿಸ್ತಾನೆ. ಪ್ರೊಫೆಸರರ ಮನಸ್ಸು ತಾವು ಆ ಸೂಳೆ ಮಕ್ಕಳಿಗೆ ಹೆದರಿ ಊರಿಗೆ ಹೋಗದೆ ಉಳಿಬಾರ್ದಾಗಿತ್ತು ಅನ್ನೋ ಒಂದು ಖೇದ ತುಂಬಿ ಹೋಗ್ತಾ ಬರುತ್ತೆ. ಸುಬ್ಬಣ್ಣ ಭಾವ ಎಷ್ಟೇ ಶ್ರದ್ಧಾಭಕ್ತಿಯಿಂದ ಮಾಡಿದ್ರು ಕೂಡ ಮಗನಾಗಿ ನಾನ್ ಮಾಡಬೇಕಾಗಿತ್ತು, ಹೋಗದೆ ತಂಗಿಯರು ಭಾವಂದ್ರಿಗೆ ಮಾತ್ರವಲ್ಲ ಅಪ್ಪಯ್ಯಂಗೂ ಬೇಜಾರು ಮಾಡಿಬಿಟ್ಟೆ. ಅವರಿಗೆ ಈಗಿರೋ ವಯಸ್ಸಲ್ಲಿ ಯಾವತ್ತು ಗೊಟಕ್ಕಂತಾರೋ ಗೊತ್ತಿಲ್ಲ. ನಾನು ಬದುಕಿದ್ದಾಗಲೇ ತಾಯಿಗೆ ಮಾಡ್ದವನು ಇವನಿಗೆ ನನಗೆ ಮಾಡೋದೇ ಇಲ್ಲ ಅಂತ ನಿರ್ಧಾರ ಮಾಡಿಬಿಟ್ಟಿರ್ತಾರೆ ಅನ್ನೋ ಒಂದು ನೋವು ತುಂಬಿಕೊಂತು. ಶಂಕರಾಚಾರ್ಯರು ಈ ಗಯಕ್ಕೆ ಬಂದಿರ್ಬೇಕಲ್ವಾ, ಇದಾದ್ಮೇಲೆ ಪಂಡನನ್ನ ಕೇಳಬೇಕು ಅಂತ ಅನ್ಕೊಳ್ಳೋಷ್ಟರಲ್ಲಿ ಅರೆ ಏನ್ ಮಾಡ್ಬಿಟ್ಟ ಈ ಹಜಾಮ ಅಂತ ಗಾಬರಿಯಿಂದ ಕೈ ಎತ್ತಿ ತಲೆ ಮುಟ್ಕೊಂತಾರೆ. ನೆತ್ತಿ ಮೇಲಿಂದ ಬಲಬದಿಯ ದಾಡಿ ಪೂರ್ತ ಸಂಪೂರ್ಣವಾಗಿ ಬಲಗಡ್ಡವನ್ನ ಕೂಡಿ ಬೋಳಿಸ್ಬಿಟ್ಟಿರ್ತಾನೆ. ಕನ್ನಡಿ ಕೊಡು, ಮಿರರ್ ಮಿರರ್ ದೇವ್ ಅಂತ ಗಟ್ಟಿಯಾಗಿ ಬಸ್ತನಿನ ಧ್ವನಿಯಲ್ಲಿ ಕಿರ್ಚ್ಕೊಂತಾರೆ. ಅವನಿಗೆ ಭಾಷೆ ಅರ್ಥವಾಗದು. ಇವ್ರು ಮತ್ತೆ ಮಿರರ್ ಅಂತ ಅಂತಾರೆ. ಅವನು ಕತ್ತಿ ಹಿಡಿದ ಬಲಗೈಯಿಂದ ಸನ್ನೆ ಮಾಡ್ತಾ ಏನೋ ಹೇಳ್ತಾನೆ, ಅದು ಇವ್ರಿಗೆ ಅರ್ಥವಾಗೋದಿಲ್ಲ.
ಪಂಡ ಪಂಡ ಕಾಲ್ ಪಂಡ ಅಂತ ಇವ್ರು ಕೂಗ್ತಾರೆ. ಅವನು ಹೋಗಿ ಇವರ ಪಂಡನನ್ನು ಹುಡುಕ್ತಾನೆ. ನದಿ ದಂಡಲ್ಲೆಲ್ಲ ಕರ್ಮ ಮಾಡಿಸ್ತಿದ್ದ ಹತ್ತಾರು ಪಂಡರಾದ್ರೆ ಮೇಲ್ದಂಡೆಯ ಬಸ್ ನಿಲ್ದಾಣದ ಹತ್ರ ಗಿರಾಕಿಗಳಿಗೆ ಹೊಂಚು ಹಾಕ್ತಿದ್ದ ನಲವತ್ತೈವತ್ತು ಪಂಡರ ಜಾಗಕ್ಕೆ ಹೋಗಿ ಇವನು ಅವನನ್ನು ಹುಡುಕಿ ಕರ್ತಾನೆ, ಕರ್ಕೊಂಡು ಬರ್ತಾನೆ. ಏನ್ ಮಾಡಿದಾನೆ ನೋಡಿ ಇವನು ಅಂತ ಇವ್ರು ಕೋಪದಿಂದಲೇ ಕೇಳ್ತಾರೆ. ಏನಾಗಿದೆ ಸಾಬ್ ಅಂತ ಅವನು ಶಾಂತವಾಗಿ ಕೇಳ್ತಾನೆ. ನನಗೆ ಬೋಳಿಸ್ಕೂಡ್ದು, ಶಾಸ್ತ್ರಕ್ಕೆ ನೆತ್ತಿ ಮೇಲೆ ಒಂದು ಬತ್ತಿ ತೆಗಿಬೇಕು ಅಂತ ಹೇಳಿದ್ನಲ್ವಾ ಅಂತ ಜ್ಞಾಪಿಸ್ಕೊಂಡು, ಹೌದೌದು ಇವನು ನಾನು ಹೇಳಿದ್ನಲ್ಲ ಅಂತ ನಾಪಿತನ ಕಡೆಗೆ ತಿರುಗಿ ಹಿಂದಿಯಲ್ಲಿ ಏನೋ ಕೇಳ್ತಾನೆ. ಆಗ ನಾಪಿತ ಹೇಳ್ತಾನೆ, ಹಾಗೆಲ್ಲ ಫ್ಯಾಷನ್ ಕಟ್ ಮಾಡೋಕ್ಕೆ ಇದು ಸಲೂನ್ ಅಲ್ಲ, ಇಷ್ಟಕ್ಕೂ ನೀವು ಹೇಳಿದ್ದು ನನಗೆ ಮರ್ತು ಹೋಯ್ತು. ನಾನು ಎಷ್ಟು ಸಾವಿರ ಜನಕ್ಕೆ ಮಾಡಿದ್ದೀನೋ, ಪೂರ್ತಿ ಬೋಳಿಸ್ಕೊಳ್ಳದೆ ಯಾರು ಪಿಂಡದಾನ ಮಾಡೋದಿಲ್ಲ, ಶಾಸ್ತ್ರ ನನಗೂ ಗೊತ್ತು ಅಂತ ಏನೋ ಹಿಂದಿಯಲ್ಲಿ ಹೇಳ್ತಾನೆ. ಪಂಡ ಇವರಿಗೆ ಇಂಗ್ಲಿಷ್ ಮಿಶ್ರಿತ ಕನ್ನಡದಲ್ಲಿ ಅದನ್ನ ಅನುವಾದಿಸ್ತಾರೆ. ಈಗ ಮಾಡೋದೇನ್ ಸಾಬ್, ಇನ್ನೊಂದು ಕಡೆಗೂ ಮಾಡಿಸ್ಕೊಂಬಿಡಿ, ಶಾಸ್ತ್ರದ ವಿಷಯವನ್ನು ಮಂತ್ರ ಬಲ್ಲ ನಾವು ಹೊಂದಿಸ್ಕೋಬಹುದು, ಆದ್ರೆ ಈ ನಾಪಿತರು ಸ್ವಲ್ಪನೂ ಕದಲೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.